ಐಟಿಪಿ ಅಂದ್ರೆ ಏನು? ಇವಾಗ ಈ ಮಂತ್ ಅಕ್ಟೋಬರ್ ಮಂತ್ ಅನ್ನ ಐಟಿಪಿ ಮಂತ್ ಅಂತಾರೆ, ಸೊ ಲೋ ಪ್ಲೇಟ್ಲೆಟ್ಸ್ ಕೌಂಟ್ ಅಂತಾರೆ. ಏನದು? ಅದ್ರ ಬಗ್ಗೆ ಚೂರು ಡೀಟೇಲ್ಸ್ ಕೊಡ್ತೀರಾ?
ಐಟಿಪಿ ಅಂದರೆ ನಾವು ಅದನ್ನು ಇಮ್ಯೂನ್ ಥ್ರಾಂಬೋಸೈಟೋಪಿನಿಕ್ ಪರ್ಪ್ಯೂರಾ ಅಂತ ಹೇಳ್ತೀವಿ. ಅಂದರೆ ನಮ್ಮ ದೇಹದಲ್ಲಿರೋ ರೋಗ ನಿರೋಧಕ ಶಕ್ತಿ ಅಂತ ಏನು ಹೇಳ್ತೀವಿ, ಅದನ್ನು ನಾವು ಇಮ್ಯೂನ್ ಸಿಸ್ಟಮ್ ಅಂತ ಹೇಳ್ತೀವಿ. ಸೊ ಪ್ಲೇಟ್ಲೆಟ್ ಕಣಗಳಂದ್ರೆ ಏನು? ರಕ್ತದಲ್ಲಿ ಒಂದು ರೀತಿಯಾದಂತಹ ಕಣಗಳು, red blood cell count, W B C count ಅಥವಾ ವೈಟ್ ಬ್ಲಡ್ ಸೆಲ್ ಕೌಂಟ್ ಮತ್ತು ಪ್ಲೇಟ್ಲೆಟ್ಸ್, ಈ ರೀತಿಯಾದ ಮೂರು ಥರದ ಕಣಗಳಿರುತ್ತೆ. ಈ ಪ್ಲೇಟ್ಲೆಟ್ ಕಣಗಳು ರಕ್ತ ಹೆಪ್ಪುಗಟ್ಟಿಸೋದಕ್ಕೆ ಮತ್ತೆ ಹಾಗೆ ಗಾಯನ ವಾಸಿ ಮಾಡಲಿಕ್ಕೆ ಅಥವಾ ಮಾಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಐಟಿಪಿ ಅಂತ ಹೇಳಿದ್ರೆ ನಮ್ಮ ರೋಗ ನಿರೋಧಕ ಶಕ್ತಿ ಯಾವುದೋ ಕಾರಣದಿಂದ ಸ್ವಲ್ಪ ಓವರ್ ಆಕ್ಟಿವ್ ಅಥವಾ ಹೈಪರ್ ಆಕ್ಟಿವ್ ಆಗಿ ನಮ್ಮ ಪ್ಲೇಟ್ಲೆಟ್ ಕಣಗಳನ್ನೇ ಡೆಸ್ಟ್ರಾಯ್ ಅಥವಾ ನಾಶ ಮಾಡ್ಲಿಕ್ಕೆ ಶುರು ಮಾಡಿದಾಗ ಇದನ್ನ ನಾವು ಐಟಿಪಿ ಅಂತ ಹೇಳ್ತೀವಿ. ಈ ಐಟಿಪಿ ಅಂದ್ರೆ ಏನಂದ್ರೆ, ಪೇಷಂಟ್ಸ್ ಅಲ್ಲಿ ಯಾವ ಕಾರಣದಿಂದ ಗೊತ್ತಾಗದೆ ಪ್ಲೇಟ್ಲೆಟ್ ಕೌಂಟ್ಸ್ ಕಡಿಮೆ ಆಗಿ ಕಂಡುಬರುತ್ತೆ. ನಾರ್ಮಲ್ ಪ್ಲೇಟ್ಲೆಟ್ ಕೌಂಟ್ಸ್ ನಿಮಗೆ ಒಂದು ಲಕ್ಷ ಅಥವಾ ಒಂದೂವರೆ ಲಕ್ಷದ ಮೇಲಿರಬೇಕು. ಒಂದೂವರೆ ಲಕ್ಷದಿಂದ ನಾಲ್ಕು ಲಕ್ಷದವರೆಗೂ ನಾರ್ಮಲ್ ಪ್ಲೇಟ್ಲೆಟ್ ಕೌಂಟ್ಸ್ ಅಂತ ಹೇಳ್ತೀವಿ. ಯಾವಾಗ ಈ ಪ್ಲೇಟ್ಲೆಟ್ ಕೌಂಟ್ಸ್ ಡೆಫಿನೆಟ್ಲಿ ಒಂದ್ ಲಕ್ಷಕ್ಕಿಂತ ಕಡಿಮೆ ಆಗುತ್ತೆ ಹಾಗೂ ಅದಕ್ಕೆ ಬೇರೆ ಯಾವುದೇ ರೀತಿಯಾದಂತಹ ಔಷಧಿಯಿಂದ ಆಗಲಿ ಅಥವಾ ಬೇರೆ ಪ್ರಾಸೆಸ್, ಮೆಡಿಕಲ್ ಪ್ರಾಸೆಸ್ ಇಂದ ಆಗಲಿ, if you can't explain it, usually ಅದನ್ನು ನಾವು ಐಟಿಪಿ ಅಂತ ಡಯಾಗ್ನೋಸ್ ಮಾಡ್ತೀವಿ. ಅದನ್ನ ಡಯಾಗ್ನೋಸ್ ಮಾಡಲಿಕ್ಕೆ ನಮ್ಮ ಹತ್ರ ಕೆಲವೊಂದು ಕ್ರೈಟೀರಿಯಾಗಳಿರುತ್ತೆ. When it meets all of those criteria, ಅದನ್ನು ನಾವು ಐಟಿಪಿ ಅಂತ ಹೇಳ್ತೀವಿ. ಈ ಐಟಿಪಿ ಅನ್ನುವಂಥ ಕಾಯಿಲೆ ಬಗ್ಗೆ ಅವೇರ್ನೆಸ್ ಬೆಳೆಸೋದಕ್ಕೋಸ್ಕರ ಅಕ್ಟೋಬರ್ ತಿಂಗಳನ್ನ ನಾವು ಐಟಿಪಿ awareness ತಿಂಗಳಾಗಿ ಆಚರಿಸ್ತೀವಿ.
ಡಾಕ್ಟರ್, ಸಿಂಪ್ಟಮ್ಸ್ ಏನೇನು? ಈ ಐಟಿಪಿ ಬಂದ ರೋಗಿಗಳಲ್ಲಿ ಏನ್ ಸಿಂಪ್ಟಮ್ಸ್, ಏನ್ ಗುಣಲಕ್ಷಣಗಳು ಕಾಣುತ್ತೆ?
ಇಂಟ್ರೆಸ್ಟಿಂಗ್ಲಿ, ಪ್ಲೇಟ್ಲೆಟ್ ಕೌಂಟ್ಸ್ ನಾನು ಹೇಳಿದಾಗೆ ಜಸ್ಟ್ ಒಂದ್ ಲಕ್ಷಕ್ಕಿಂತ ಕಡಿಮೆ ಆಯಿತು ಅಂತ ಹೇಳಿದ್ರೆ ಹೆಚ್ಚಾಗಿ ಏನು ಸಿಂಪ್ಟಮ್ಸ್ ಕಂಡು ಬರೋದಿಲ್ಲ. Most often I T P is a diagnosis only by testing. ಅಂದ್ರೆ ಇವಾಗ ಯಾವುದೋ ಕಾರಣಕ್ಕೆ ಹೆಲ್ತ್ ಟೆಸ್ಟ್ ಮಾಡಿಸ್ತಾ ಡಬ್ಲ್ಯೂ ಬಿ ಸಿ ಕೌಂಟ್ ಅಥವಾ ಕಂಪ್ಲೀಟ್ ಬ್ಲಡ್ ಕೌಂಟ್ ಚೆಕ್ ಮಾಡಿಸ್ತಾರೆ. ಈ ರೀತಿ ಕಂಪ್ಲೀಟ್ ಬ್ಲಡ್ ಕೌಂಟ್ ಚೆಕ್ ಮಾಡಿಸಿದಾಗ ನಮಗೆ ಇನ್ಸಿಡೆಂಟಲ್ ಫೈಂಡಿಂಗ್, ಅಂದ್ರೆ ಆಕಸ್ಮಿಕವಾಗಿ ನಮಗೆ ಈ ರೀತಿ ಲೋ ಪ್ಲೇಟ್ಲೆಟ್ಸ್ ಕಾಣಲಿಕ್ಕೆ ಸಿಗುತ್ತೆ. ಅದಾದ್ಮೇಲೆ we investigated further and find out what is the cause. ಇದು ಪ್ಲೇಟ್ಲೆಟ್ ಕೌಂಟ್ಸ್ ತೀರಾ ಕಡಿಮೆ ಆಗದೆ ಇರುವಂಥ ಪೇಷಂಟ್ಸ್ ಅಲ್ಲಿ ಕಂಡುಬರುವಂಥ ಸಿನಾರಿಯೋ. ಆದರೆ ಪ್ಲೇಟ್ಲೆಟ್ ಕೌಂಟ್ಸ್ ತೀರಾ ಕಡಿಮೆ ಆಯಿತು, ಇವಾಗ ಕೆಲವೊಂದು ಪೇಷಂಟ್ಸ್ ಅಲ್ಲಿ platelet count five thousand, three thousand, two thousand ಹೀಗೆಲ್ಲ ಹೋಗುತ್ತೆ. ಸೊ ಆ ರೀತಿಯಾದ ಪೇಷಂಟ್ಸ್ ಅಲ್ಲಿ ಮೈಯಲ್ಲಿ ನೀಲಿ ನೀಲಿ ಆದಂಥ ಮಚ್ಚೆ ಎದ್ದೇಳೋದು, ಅದು ನಾವೇನು ಕೆಲವೊಂದು ಪೇಷಂಟ್ಸ್ ಅದರ ರಕ್ತ ಹೆಪ್ಪುಗಟ್ಟಿದೆ ಅಂತ ಹೇಳ್ತಾರೆ. ಬೇಸಿಕಲಿ ಅದು ಸ್ಕಿನ್ ಕೆಳಗಡೆ ಆಗಿರುವಂತಹ ಬ್ಲೀಡಿಂಗ್. ಕೆಲವು ಪೇಷಂಟ್ಸ್ಗೆ ಮೂಗಲ್ಲಿ ರಕ್ತ ಹೋಗೋದಾಗ್ಬೋದು ಅಥವಾ ವಸಡಲ್ಲಿ ಬ್ರಷ್ ಮಾಡಿದಾಗ ಸ್ವಲ್ಪ ಜೋರಾಗಿ ವಸಡಲ್ಲಿ ಬ್ಲೀಡಿಂಗ್ ಆಗ್ಬೋದು. ಹೆಂಗಸರಿಗೆ ಸ್ವಲ್ಪ ಪೀರಿಯಡ್ಸ್ ಬ್ಲೀಡಿಂಗ್ ಸ್ವಲ್ಪ ಹೆವಿಯಾಗಿ ಆಗ್ಬೋದು. ಮೋಷನ್ ಅಲ್ಲಿ ರೇರ್ ಆಗಿ ರಕ್ತ ಹೋಗ್ಬೋದು. ಸೊ ಈ ರೀತಿ ಸಿಂಪ್ಟಮ್ಸ್ ಕಾಣಿಸೋದು usually platelet count at least thirty ಅಥವಾ ಕೆಲವೊಮ್ಮೆ ಫಿಫ್ಟಿ ತೌಸಂಡ್ಗಿಂತ ಕಡಿಮೆ ಆದಾಗ, ಟೆನ್ ತೌಸಂಡ್ಗಿಂತ ಕಡಿಮೆ ಆದಾಗ ಈ ಪೇಷಂಟ್ಸ್ ಅಲ್ಲಿ ನಾವು ಲೈಫ್ ಥ್ರೆಟನಿಂಗ್ ಬ್ಲೀಡ್, ಅಂದ್ರೆ ಮೆದುಳಲ್ಲಿ ಬ್ಲೀಡಿಂಗ್ ಆಗುವಂಥದ್ದು ಅಥವಾ ಹೊಟ್ಟೆಯಲ್ಲಿ ತುಂಬಾ ಹೆಚ್ಚಾಗಿ ಅನ್ಕಂಟ್ರೋಲ್ಡ್ ಬ್ಲೀಡಿಂಗ್ ಆಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದನ್ನ ನಾವು ಲೈಫ್ ಥ್ರೆಟನಿಂಗ್ ಬ್ಲೀಡ್ ಅಂತ ಕೂಡ ಹೇಳ್ತೀವಿ. But on the whole, if you look at ಇವಾಗ ಒಂದು ನೂರು ಜನ ಐಟಿಪಿ ಪೇಷಂಟ್ಸ್ ಇತ್ತು ಅಂತ ಇದ್ರು ಅಂತ ಹೇಳಿದ್ರೆ, ಅದರಲ್ಲಿ ಮೇ ಬಿ ಒಂದು ಹದಿನೈದರಿಂದ ಇಪ್ಪತ್ತು ಜನಕ್ಕೆ ಮಾತ್ರ ಸಿಂಪ್ಟಮ್ಸ್ ಇರ್ಬೋದು. ಉಳಿದವರಿಗೆಲ್ಲ ಓನ್ಲಿ when we test ನಮಗೆ ಗೊತ್ತಾಗುತ್ತೆ, ಓ, ಪ್ಲೇಟ್ಲೆಟ್ ಕೌಂಟ್ಸ್ ಕಡಿಮೆ ಇದೆ, and then we start to investigate.
ಯಾವ ಏಜ್ ಗ್ರೂಪ್ ಅಲ್ಲಿ ಈಗ ನಿಮಗೆ ಮಕ್ಕಳಲ್ಲೂ ಬರುತ್ತಾ, ದೊಡ್ಡವ್ರಲ್ಲಿ ಬರುತ್ತಾ, ತುಂಬಾ ಏಜ್ ಆದವ್ರಲ್ಲಿ ಬರುತ್ತಾ? ಯಾರಿಗೆ ಜಾಸ್ತಿ ಈ ಐಟಿಪಿ ಕಾಣಿಸ್ಕೊಳ್ಳುತ್ತೆ?
ಸೊ ಐಟಿಪಿ ಲಕ್ಷಣ ಏನಪ್ಪಾ ಅಂತ ಹೇಳಿದ್ರೆ, ಇದು ಆಕ್ಚುಲಿ ಎಲ್ಲ ಏಜ್ ಗ್ರೂಪಲ್ಲೂ ಕಂಡುಬರುವಂಥದ್ದು. ಇದು ಆ, ಬರೀ ಮಕ್ಕಳಲ್ಲಿ ಅಥವಾ ಬರೀ ದೊಡ್ಡವರಲ್ಲಿ ಅಥವಾ ತುಂಬಾ ವಯಸ್ಸಾದವರಲ್ಲಿ ಕಂಡುಬರುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ. ಬಟ್ ಅದರದ್ದು ಏಜ್ ಡಿಸ್ಟ್ರಿಬ್ಯೂಷನ್ ಮೇಲೆ it has certain characteristics. ಈಗ ಸಣ್ಣ ಮಕ್ಕಳಲ್ಲಿ ಅಂದ್ರೆ ಯೂಶಲಿ ಶುರು ಆಗೋದು after the age of two two three years ಆದ್ಮೇಲೆ ಎರಡರಿಂದ ಒಂದು ಎಂಟರಿಂದ ಹತ್ತು ವರ್ಷದವರೆಗೂ ಕಂಡು ಬರೋ ಮಕ್ಕಳಲ್ಲಿ ನಾವು ಅದನ್ನ ಅಕ್ಯೂಟ್ ಐಟಿಪಿ ಅಂತ ಕರೀತೇವೆ. ಅಂತ ಹೇಳಿದ್ರೆ ಆ, ಈ ಪ್ಲೇಟ್ಲೆಟ್ ಕಣಗಳು ಸ್ವಲ್ಪ ದಿನಗಳು ಅಥವಾ ಕೆಲವೊಂದು ವಾರಗಳು, ಮ್ಯಾಕ್ಸಿಮಮ್ ಅಂದ್ರೆ ಆರು ತಿಂಗಳು ಮಾತ್ರ ಕಡಿಮೆ ಇರುತ್ತೆ. ಅದಾದ್ಮೇಲೆ ನೀವು ಆ, ಎಷ್ಟೋ ಸತಿ ಟ್ರೀಟ್ಮೆಂಟ್ ಮಾಡಿ ಅಥವಾ ಕೆಲವೊಮ್ಮೆ ರೇರ್ ಆಗಿ ಈ ಸಣ್ಣ ಮಕ್ಕಳಲ್ಲಿ ಟ್ರೀಟ್ಮೆಂಟ್ ಮಾಡಲಿಲ್ಲ ಅಂತ ಹೇಳಿದ್ರು ಅವ್ರ ಇಮ್ಯೂನ್ ಸಿಸ್ಟಮ್ ರೀಸೆಟ್ ಆಗಿ ಇದು ಆಟೋಮ್ಯಾಟಿಕ್ ಆಗಿ ವಾಸಿ ಆಗ್ಬಿಡುತ್ತೆ. ಅದನ್ನು ನಾವು ಅಕ್ಯೂಟ್ ಐಟಿಪಿ ಅಂತ ಕರಿತೇವೆ. ಮೋಸ್ಟ್ ಆಫನ್ ಈ ಎಂಟು ಹತ್ತು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ, ಏನು ಟೀನೇಜರ್ಸ್ ಅಂತ ಹೇಳ್ತೀವಿ ಅಥವಾ ಅಡಲ್ಟ್ಸ್, ನಮ್ಮ ನಾರ್ಮಲ್ ಜನರಿಗೆ ಬರುವಂಥದ್ದು ಏನು ಮಕ್ಕಳಲ್ಲದೆ ಇರುವಂಥವರಿಗೆ ಇದು ಕ್ರಾನಿಕ್ ಐಟಿಪಿ ಆಗಿರುತ್ತೆ. ಅಂದ್ರೆ ಆ, ಇದನ್ನ ನಾವು ಟ್ರೀಟ್ ಮಾಡಲೇಬೇಕಾಗುತ್ತೆ. ಯಾಕಂದ್ರೆ ಈ ಪ್ಲೇಟ್ಲೆಟ್ ಕೌಂಟ್ಸ್ ಟ್ರೀಟ್ ಮಾಡಲಿಲ್ಲ ಅಂತ ಹೇಳಿದ್ರೆ ಎಷ್ಟೋ ಸತಿ ತುಂಬಾ ಕಡಿಮೆ ಲೆವೆಲ್ಸ್ಗೆ ಹೋಗುತ್ತೆ ಹಾಗೂ ಅದಕ್ಕೆ ನಾವು ಔಷಧಿ ಕೊಟ್ಟು ಟ್ರೀಟ್ ಮಾಡಲೇಬೇಕಾಗತ್ತೆ. Elderly age group, after the age of sixty five, seventy, seventy five ನಿಮಗೆ ಐಟಿಪಿ ಕಂಡು ಬರೋದು ಸ್ವಲ್ಪ ಕಡಿಮೆ. ಆಗೋದೇ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ, ಬಟ್ we say incidence ಅಥವಾ ಕಂಡು ಬರುವಂತಹ ಚಾನ್ಸಸ್ ಸ್ವಲ್ಪ ಕಡಿಮೆ. It's usually chronic I T P is more common between the age of ಹನ್ನೊಂದು ಹನ್ನೆರಡು ವರ್ಷದಿಂದ ಹಿಡಿದು ಮೇ ಬಿ ಅಟ್ಲೀಸ್ಟ್ ಅಂದ್ರೆ fifty five, sixty, sixty five ಇಯರ್ಸ್ವರೆಗೂ ಇದು more commonly seen compared to older age group. ಕೆಲವು ಯಂಗ್ ಸಣ್ಣ ಮಕ್ಕಳಲ್ಲಿ ಕೂಡ ನಾವು ಕ್ರಾನಿಕ್ ಐಟಿಪಿನ ಅವಾಗ ಅವಾಗ ಕಾಣ್ತೀವಿ. It is much rarer, only in about five to ten percent children ಅಲ್ಲಿ ನಾವು ಕ್ರಾನಿಕ್ ಐಟಿಪಿ ನೋಡ್ತೀವಿ. Most of the I T Ps in children tend to be acute, and most of the I T Ps in adults or older adolescents or teenagers tend to be chronic.